ಹಾ, ಕರೆಕ್ಟ್ ಕೊಟ್ಲಾ? ಏನದಿದು? ಗಿಡ. ಮರ ಕೊಡು ಆ, ಮಧು. ಮರ ಯಾವುದು? ಗುಡ್. ಏನ್ ಕೊಟ್ಲು? ಮರ ಕೊಟ್ಲು. ಬಳ್ಳಿ ಯಾವ್ದು ಕೊಡು. ಕರೆಕ್ಟ್ ಕೊಟ್ಲು. ಬಳ್ಳಿ. ಗುಡ್. ಹೋಗ್ ನೀ. ಬೇರೆದವ್ರು ಬರ್ರಿ ಯಾರೊಬ್ರು. ಹಾ, ಬಾ ಸಾನು. ಹ್ಮ್. ಬಳ್ಳಿ ಯಾವುದು ಸಾನು? ಬಳ್ಳಿ. ಗುಡ್. ಮರ ಯಾವುದು? ಇದು ಮರ. ಗಿಡ ಯಾವ್ದು ಹಂಗಾದ್ರೆ? ಸೂಪರ್. ಕ್ಲಾಪ್ಸ್ ಹಾಕ್ರಿ. ಮತ್ತೆ ಯಾರು ಬರ್ತೀರಿ ಈಗ? ಹಾ, ಸಾನ್ವಿ ಹೋಗು. ಹ್ಮ್, ಬಾ. ಯಾರು ಬರ್ತೀರಿ? ಬಾ. ಹಾ, ಬಾ ಮಲ್ಲು. ನೀ ಬರ್ತೀಯ? ಅದೇ ಇವಂದಾಗ. ಬಳ್ಳಿ ಯಾವ್ದು ಮಲ್ಲು? ಹ್ಮ್. ಗಿಡ ಯಾವುದು? ಮರ ಯಾವುದು? ಕ್ಲಾಪ್ಸ್ ಹಾಕ್ರಿ ಎಲ್ಲರೂ. ಬಾ ಆರಾಧ್ಯ, ಬಾ ಆರಾಧ್ಯ, ಬಾ. ಮರ ಯಾವುದು? ಮರ, ಮರ. ಹಾ, ಹಾಕಿದಾಗ ನನಗೆ. ಗಿಡ ಯಾವುದು? ಗಿಡ, ಗಿಡ ಇದು. ಇದು ಬಳ್ಳಿ ಅಂತ ಹೇಳಿ ಬೀಳ್ತದ. ಇದು ಬಳ್ಳಿ, ಹೌದಿಲ್ಲ? ಇದು ಮರ. ಗುಡ್. ಕ್ಲಾಪ್ಸ್ ಹಾಕ್ರಿ ಎಲ್ಲರೂ. ಬಾ ನೀ. ಬಿಡೋದು, ಕೈ ಬಿಡು. ಹ್ಮ್.
ಏನ್ರಿ?
ಬ ಇಲ್ಲ ಮರ. ಆ, ಬಳ್ಳಿ ಯಾವುದು? ಬಳ್ಳಿ. ಮರ, ಗಿಡ. ಕ್ಲಾಪ್ಸ್ ಹಾಕ್ರಿ ಎಲ್ಲರೂ. ಕಟ್ ಮಾಡು. ಕಟ್ ಮಾಡು.